ಹಾಯ್, ಹಲೋ, ನಮಸ್ತೆ ಎಲ್ಲ ನನ್ನ ರೈತ ಬಾಂಧವರು. ನಾನೂ ರೈತ, ತಾವು ರೈತ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಈಗ ನಾನು ಈ ವಿಷಯಕ್ಕೆ ಬರೋದು ಏನು ಕಾರಣ ಅಂದರೆ, ಏನು ಇಡುವೆ ಬಿಡ್ತಾ ಇಲ್ಲ ಅಂತ ಕೆಲವರು ಕೇಳ್ತಾ ಇದ್ದಾರೆ. ಕೆಲವರು ಏನಪ್ಪ ಈ ರೀತಿ ರೀತಿ ನೀನು ರೇಟ್ ಬಿಡ್ತಾ ಇದ್ದಿ ಅಂತ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ, ರೇಟ್ ಕಮ್ಮಿ ಆಗಿಬಿಟ್ಟಿದೆ. ಆ ಬೆಲೆಗೆ ನಮಗೆ ಬೆಲೆ ಸಿಗ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನಾನೇನು ಶುಂಠಿ ಬೆಲೆನೇ ಈ ನನ್ನ ವಯಸ್ಸಿನಿಂದ ಹೇಳೋಕ್ಕೆ ಬಹಳ ಬೇಜಾರಾಗ್ತಾಯಿದೆ. ತಾವು ಎಲ್ಲರೂ ನಮ್ಮ ನಮ್ಮ ಹಣೆ ಬರ ಅಂಥೇಳಿ ತಿಳ್ಕೊಬೋದು, ತಿಳ್ಕೊಂಡಿದ್ದೆವು ನಾವು. ಆದರೂ ಸದ್ಯಕ್ಕೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಕೈಗೆ ಬಂದಿದ್ದ ತುತ್ತ ಬಾಯಿಗೆ ಬರಲಾರ್ದ ಹಾಗೆ ಗಾದೆ ಮಾತೈತಿ. ತಾವೆಲ್ಲರೂ ವಿಚಾರ ಮಾಡಿ ತಮ್ಮ ತಮ್ಮ ಒಂದು ಮಾರ್ಕೆಟಲ್ಲಿ ಪರಿಚಯದ ಮುಖಾಂತರ ಏನು ನೂರು ಐವತ್ತು ರೂಪಾಯಿ ಎಕ್ಸ್ಟ್ರಾ ಇದು ಮಾಡಿಕೊಂಡು ಸ್ವಲ್ಪ ಏನಾದರೂ ರೇಟ್ ಏರುಪೇರು ಆದಾಗ, ಸ್ವಲ್ಪ ಕಮ್ಮಿ ಹೆಚ್ಚು ಆದಾಗ ನೋಡಿಕೊಂಡು ತಾವು ಸ್ವಲ್ಪ ಸ್ವಲ್ಪ ಮಾರಾಟ ಮಾಡೋದು ಒಳ್ಳೆಯದು. ಯಾಕಂದರೆ ನನಗೆ ಈ ಸದ್ಯ ಈ ರೇಟ್ ಹೇಳೋಕ್ಕೆ ನನಗೆ ಒಂದು ಬೇಜಾರಾಗ್ತಾಯಿದೆ. ನಾನು ಶುಂಠಿ ಮಾರಾಟ ಮಾಡುವವನು, ನಾನು ರೈತ, ತಾವು ರೈತ. ಆದ್ರೂ ನನಗೆ ಈ ಇಡುವೆ ಮಾಡಿ ರೇಟ್ ಹೇಳೋಕ್ಕೆ ಒಂದು ಮನಸ್ಸಿಗೆ ಭಾಳ ಬೇಜಾರಾಗಿದೆ. ತಾವೆಲ್ಲರೂ ತಮ್ಮ ತಮ್ಮ ಪರ್ಸ್ನಲ್ಲು ನೋಡಿಕೊಂಡು ತಾವು ಶುಂಠಿ ಮಾರಾಟ ಮಾಡೋದು ನಿಮ್ಮ ವಿಚಾರ. Thank you, bye.